ಆ, ಎಲ್ಲ ವೀಕ್ಷಕರೇ ನಮಸ್ಕಾರ. ಆ, ಏನಿಲ್ಲ, ನಮ್ಮದು ಪ್ರತಿ ವರ್ಷದಂತೆ ನಮ್ಮ ಕರ್ನಾಟಕ ಪೊಲೀಸು ಏನಿದೆ ಅದು ಅಪರಾಧ ತಡೆ ಮಾಸಾಚರಣೆ ಪ್ರಯುಕ್ತ ನಾವು ನಮ್ಮ ಹಿರಿಯ ಅಧಿಕಾರಿಗಳ ಆದೇಶದ ಮೇರೆಗೆ ನಾವು ಇವತ್ತು ನಿನ್ನೆ ಶಾಲೆಗೆಲ್ಲ ಭೇಟಿ ಕೊಟ್ಟಿದ್ದೀವಿ. ಭೇಟಿ ಕೊಟ್ಟು ಮಕ್ಕಳಿಗೆ ಏನು ಅರಿವು ಕಾರ್ಯಕ್ರಮ ಮಾಡಬೇಕು ಅದನ್ನು ಮಾಡಿದ್ದೀವಿ. ಇವತ್ತು ಆಟೋದವರು, ಈ ಆಟೋದವರು ಏನು ಅವ್ರಿಗೆ ಅರಿವು ಕಾರ್ಯಕ್ರಮ ಮಾಡಬೇಕು, ಯಾವುದು ದಾಖಲಾತಿ ಇಟ್ಕೊಂಡು ಹೋಗಬೇಕು, ಯೂನಿಫಾರ್ಮ್ ಹಾಕ್ಕೊಳ್ಬೇಕು ಅಥವಾ ಸೀಟ್ ಬೆಲ್ಟ್ ವೇರ್ ಮಾಡಬೇಕು, ಕಾರು ಅದೇ ಓಡಿಸ್ಬೇಕಾದ್ರೆ ಅದ್ರ ಬಗ್ಗೆ ನಾವು ಅರಿವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಟ್ ಸಾರ್ವಜನಿಕರಲ್ಲಿ ಒಂದು ಮನವಿ ಏನು ಅಂತ ಹೇಳಿದ್ರೆ, ದಯವಿಟ್ಟು ಈಗ ಸೈಬರ್ ಫ್ರಾಡ್ಸು ಜಾಸ್ತಿ ಆಗ್ತಾ ಇದೆ. ಆ, ಯಾವುದೇ application A P K application open ಮಾಡೋದಾಗಲಿ ಅಥವಾ ಒ ಟಿ ಪಿ ಶೇರ್ ಮಾಡೋದಾಗಲಿ ಅಥವಾ ಬೇರೆ ಬೇರೆ ಈಗ ಇದರಲ್ಲಿ ದುಡ್ಡು ಫ್ರಾಡ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೆಲ್ಲ ಎಚ್ಚರದಿಂದ ಇರಿ. ಆಮೇಲೆ ನಿಮ್ಮ ಮನೆಗಳ ಹತ್ರ ಯಾರಾದರೂ ಗೋಲ್ಡು ಅಥವಾ ಸಿಲ್ವರ್ ಪಾಲಿಶ್ ಮಾಡ್ತೀನಿ ಅಂತ ಬಂದರೆ ದಯವಿಟ್ಟು ಅದಕ್ಕೆಲ್ಲ ಅವಕಾಶ ಕೊಡಬೇಡಿ. ಯಾವುದೇ ಅನುಮಾನಾಸ್ಪದಗಳಿದ್ರೆ ಇಮಿಡಿಯೇಟ್ ಪೊಲೀಸ್ ಇಲಾಖೆ ಗಮನಕ್ಕೆ ತಗೊಂಬನ್ನಿ. ಮತ್ತು ಮನೆಯಲ್ಲಿ ಸಹ ಹೆಚ್ಚು ಹೆಚ್ಚು ಏನು ಆಭರಣಗಳನ್ನು ಇಡ್ಲಿಕ್ಕೆ ಹೋಗಬೇಡಿ. ಎಲ್ಲಿ ಸೇಫ್ ಪ್ಲೇಸ್ ಇದೆ ಅಲ್ಲಿ ಇಡಿ, ಕಳ್ಳತನಗಳಾಗ್ಲಾರ್ದಂಗೆ ತಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ಥರ ದೇವಾಲಯಗಳಾದರೂ ಅಷ್ಟೇ, ದೇವಾಲಯಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ, ಆ, ಹುಂಡಿಗಳಲ್ಲಿ ಜಾಸ್ತಿ ದಿವಸ ಹಣವನ್ನು ಬಿಡಬೇಡಿ. ಯಾಕಂದರೆ ಈಗ ಟೆಂಪಲ್ ಥೆಫ್ಟು ಎಲ್ಲ ಥೆಫ್ಟ್ಗಳು ಆಗ್ತಾ ಇರ್ತವೆ. ಅದನ್ನು ಇಮಿಡಿಯೇಟ್ ಆಗಿ ಒಂದು ವಾರಕ್ಕೆ ಒಂದ್ಸರಿ ಅದನ್ನು ದುಡ್ಡು ತೆಗೆದು ಸಂಬಂಧಪಟ್ಟ ಬ್ಯಾಂಕ್ ಖಾತೆಗೆ, ಏನು ಖಾತೆ ಇರುತ್ತೆ ಅದಕ್ಕೆ ಹಾಕಿದರೆ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಈ ಗಾಂಜಾ ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಬಟ್ ಹೋದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ನಮ್ಮ ಕೊಪ್ಪದಲ್ಲಿ ಕಡಿಮೆ ಆಗಿದೆ. ಬಟ್ ಇದು ಜೀರೋ ಆಗಬೇಕು. ಎಲ್ಲರೂ ಸ್ವಲ್ಪ ಜಾಗೃತರಾಗಬೇಕು. ಯಾವುದಾದ್ರೂ ಮಕ್ಕಳು ಅಥವಾ ದೊಡ್ಡವರಾಗಲಿ ಯಾರಾದರೂ ಗಾಂಜಾ ವ್ಯಸನಿಗಳಾಗಿತ್ತು ಅಥವಾ ಗಾಂಜಾ ಸೇರ್ತಾರಂತ ಮಾಹಿತಿ ಇದ್ದರೆ ಪೊಲೀಸ್ ಇಲಾಖೆ ಗಮನಕ್ಕೆ ತಗೊಂಬನ್ನಿ. ನಾವು ಅದನ್ನು ಪ್ರಕರಣ ದಾಖಲು ಮಾಡೋದು ಅಥವಾ ಅವ್ರನ್ನ ಬೇರೆ ಕಡೆ ಕಳಿಸಿ ಏನು ಅವ್ರನ್ನ ಅದರ ಚಟದಿಂದ ಬಿಡಿಸ್ಲಿಕ್ಕೆ ಏನು ಸಾಧ್ಯತೆ ಇದೆ ಅದೆಲ್ಲದು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆ, ಇದು ಆ, ಅಪಘಾತಗಳು, ಹೆಲ್ಮೆಟ್ ಇಲ್ಲಾರ್ದಂಗೆ ಗಾಡಿ ಓಡಿಸಿ ಅಥವಾ ಕುಡಿದು ಗಾಡಿ ಓಡಿಸಿ ಅಪಘಾತಗಳು ತುಂಬ ಆಗುತ್ತೆ ಬೇರೆ ಕಡೆ ಎಲ್ಲ. ಬಟ್ ನಮ್ಮಲ್ಲಿ ಕಡಿಮೆ ಆಗಿದೆ ಹೋದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ. ದಯವಿಟ್ಟು ಆ, ಯಾರು ಸಹ ಮೈನರ್ ಮಕ್ಕಳಿಗೆ ಗಾಡಿ ಕೊಡೋದಾಗ್ಲಿ ಅಥವಾ ವಿತೌಟ್ ಹೆಲ್ಮೆಟ್ ಗಾಡಿ ಓಡಿಸೋದಾಗ್ಲಿ ಯಾರು ಮಾಡಬಾರ್ದು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. Thank you, ಧನ್ಯವಾದ.